ನಮಸ್ಕಾರ ಸ್ನೇಹಿತರೆ, Pavitra's Vlog Kannada ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಅದ್ಭುತವಾದಂತಹ ಮಂದಿರಗಳ ದೃಶ್ಯ ದರ್ಶನ ನೀವು ಮಾಡಿರ್ಬೋದು. ಅದೇ ತರಹದ ಮಂದಿರ ಭಗವಂತ ಶ್ರೀ ಮಹಿಲಾರ ಮಲ್ಲಣ್ಣ ದೇವರ ಮಂದಿರ. ಭಗವಂತ ಮೈಲಾರ ಮಲ್ಲಣ್ಣ ಅಂದರೆ ಯಾರು? ಭಗವಂತ ಮಹಾದೇವ ಶಿವದೇವರು, ಅವರಿಗೆ ಮೈಲಾರ ಮಲ್ಲಣ್ಣ ಅಂತ ಕರೀತಾರೆ. ಅದೊಂದು ದೊಡ್ಡ ಕತೆ. ಇವಾಗ ಜಾತ್ರೆ ಪ್ರಾರಂಭವಾಗ್ತಾ ಇದೆ. ಒಂದು ವಾರದ ನಂತರ ಜಾತ್ರೆ ಪ್ರಾರಂಭವಾಗುತ್ತೆ. ನಮಸ್ಕಾರ ಸ್ನೇಹಿತರೆ, Pavitra's Vlog Kannada ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎದುರುಗಡೆ ಕಾಣಿಸ್ತಾ ಇದೆ ನೋಡ್ರಿ ಮಹಾದ್ವಾರ. ಇದು ಮೈಲಾರ ಮಲ್ಲಣ್ಣ ಭಗವಂತ ಮಂದಿರದ ಮಹಾದ್ವಾರ ಸ್ನೇಹಿತರೆ. ಮತ್ತೆ ಇಲ್ಲಿ ಪೂರ್ತಿ 12 ತಿಂಗಳು ಈ ತರಹದ ಇಲ್ಲಿ ಶಾಪ್ಗಳು ಇದ್ದೇ ಇರುತ್ತವೆ. ಜಾತ್ರೆಯಲ್ಲಿ ಮತ್ತೆ ಸ್ಪೆಷಲ್ ಆದಂತಹ ತುಂಬಾ ದೊಡ್ಡ ದೊಡ್ಡದಂತಹ ಶಾಪ್ಗಳು ಬರ್ತವೆ, ಅಂಗಡಿಗಳಿರ್ತವೆ. ತುಂಬಾ ದೂರ ದೂರ ಅಂಗಡಿ ಹಾಕಿರ್ತಾರೆ ಇಲ್ಲಿ. ಮತ್ತೆ ತುಂಬಾ ರಶ್ ಆಗಿರುತ್ತೆ. ಇವಾಗ ಒಂದು ವಾರದಲ್ಲಿ ಜಾತ್ರೆ ಪ್ರಾರಂಭವಾಗಲಿದೆ. ನಮ್ಮ ಕಡೆ ಚಟ್ಟಿ ಅಮಾವಾಸ್ಯೆ ಅಂತ ಮಾಡ್ತಾರೆ. ನಾಳೆ ವಿವಾಹ ಪಂಚಮಿ, 20 ತಾರೀಕು, ನವೆಂಬರ್ 20 ತಾರೀಕು ವಿವಾಹ ಪಂಚಮಿ. ಅವತ್ತಿನ ದಿವಸನೇ ಚಟ್ಟಿ ಅಮಾವಾಸ್ಯೆ ಅಂತ ಮಾಡ್ತಾರೆ. 20 ತಾರೀಕು ಅಮಾವಾಸ್ಯೆ ಆದ 6 ದಿನಕ್ಕೆ ಚಟ್ಟಿ ಅಂತ ಮಾಡ್ತಾರೆ. ಆ ಚಟ್ಟಿ ದಿವಸನೇ ಇಲ್ಲಿ ದೊಡ್ಡದಾದಂತಹ ಪಲ್ಲಕ್ಕಿ ಉತ್ಸವ, ಭಗವಂತ ಶಿವದೇವರಿಗೆ ಮದುಮಗ ತರಹ ತಯಾರು ಮಾಡ್ತಾರೆ. ಮತ್ತೆ ಪಲ್ಲಕ್ಕಿ ಉತ್ಸವ ಮಾಡ್ತಾರೆ. ಪಾರಂಪರಿಕ ಶೈಲಿಯಲ್ಲಿ ಇಲ್ಲಿ ಜಾತ್ರಾ ಪ್ರಾರಂಭ ಮಾಡಲಾಗ್ತದೆ. ರಾತ್ರಿ ಸಮಯದಲ್ಲಿ ಆ ಕಾರ್ಯಕ್ರಮ ಮಾಡ್ತಾರೆ. ನಾನು ಅನ್ಕೊಂಡಿದ್ದೀನಿ ಆ ದಿವಸ ಹೋಗಿ ಅದೇನು ಮಾಡ್ತಾರೆ ನೋಡ್ರಿ, ಆ ಕಾರ್ಯಕ್ರಮದ ವಿಡಿಯೋ ತೆಗಿಬೇಕು ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ಅವತ್ತಿನ ದಿವಸ ಹೋಗಿ ಅದು ಯಾವ ಥರ ಮಾಡ್ತಾರೆ ಅಂತ ಸಹ ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿ ಮಾಡ್ತಾರೆ. ಮಹಿಲಾರ ಮಲ್ಲಣ್ಣ ಭಗವಂತ ಶಿವದೇವರು ನೋಡಿ. ಈ ಬಣ್ಣ ಸಹ ಅರಿಶಿಣ ಬಣ್ಣದಲ್ಲೇ ಬಣ್ಣ ಹಚ್ಚಿದ್ದಾರೆ. ಮತ್ತೆ ಅರಿಶಿಣವನ್ನ ಭಗವಂತ ಶಿವದೇವರಿಗೆ ಮೈಲಾರ ಮಲ್ಲಣ್ಣ ಅವರಿಗೆ ಹಾರಿಸ್ತಾರೆ. ಇಲ್ಲಿ ಅರಿಶಿಣ ಮತ್ತು ಕೊಬ್ಬರಿ ಭಂಡಾರವನ್ನ ಹಾರಿಸ್ತಾರೆ ಸ್ನೇಹಿತರೆ.
ಎದುರುಗಡೆ ಕಾಣಿಸ್ತಾ ಇದೆ ನೋಡಿ, ಅದೇ ಭಗವಂತ ಶಿವದೇವರ ಮಂದಿರ, ಮೈಲಾರ ಮಲ್ಲಣ್ಣ ಭಗವಂತರ ಮಂದಿರ ಸ್ನೇಹಿತರೆ. ಭಗವಂತ ಮೈಲಾರ ಮಲ್ಲಣ್ಣ ಶಿವದೇವರು, ಇವರಿಗೆ ಮಲ್ಲಣ್ಣ ಅಂತ ಯಾಕೆ ಕರೀದ್ರು? ಇವರಿಗೆ ಉತ್ತರ ಭಾರತದಲ್ಲಿ ಖಂಡೋಬಾ ಅಂತ ಕರೀತಾರೆ, ಮಹಾರಾಷ್ಟ್ರದಲ್ಲಿ ಖಂಡೋಬಾ ಅಂತ ಪ್ರಸಿದ್ಧ ಇವರು. ಖಂಡೋಬಾ ಯಾಕೆ ಇವರಿಗೆ ಹೆಸರು ಬಿತ್ತು? ಮತ್ತೆ ಇವರು ಕಾಲಭೈರವ ಸ್ವರೂಪ, ಅದಕ್ಕೋಸ್ಕರನೇ ಈ ಮಂದಿರದಲ್ಲಿ ಎಲ್ಲ ಕಡೆ ನೀವು ನೋಡಬಹುದು ನಾಯಿಗಳು ತುಂಬಾ ಅಡ್ಡಾಡ್ತವೆ. ಒಳಗಡೆ ವಿಡಿಯೋಗ್ರಫಿ ಅಲೌಡ್ ಇಲ್ಲ, ಅದಕ್ಕೋಸ್ಕರ ಹೊರಗಿಂದನೇ ಆದಷ್ಟು ನಾನು ವಿಡಿಯೋ ತೆಗೆದಿದ್ದೀನಿ. ಇವಾಗ ಈ ಮಂದಿರದ ಏನೇನು ದೃಶ್ಯ ಇದೆಲ್ಲ ನಾನು ತೋರಿಸ್ತೀನಿ. ನೆಕ್ಸ್ಟು ಇನ್ನೊಂದು ವಾರದಲ್ಲಿ ಜಾತ್ರಾ ಉತ್ಸವ ಪ್ರಾರಂಭವಾಗುತ್ತೆ, ಆವಾಗ ತುಂಬ ರಶ್ ಇರುತ್ತೆ. ಇಲ್ಲಿ ಕೆಳಗಡೆ ಬರೋಕ್ಕೆ ಆಗೋದಿಲ್ಲ ನನ್ಗನ್ಸಿದ ಮಟ್ಟಿಗೆ, ತುಂಬ ರಶ್ ಇರುತ್ತೆ. ಮೇಲ್ಗಡೆಯಿಂದನೇ ಎಷ್ಟಾಗುತ್ತೋ ಅಷ್ಟು ತೋರಿಸ್ತೀನಿ. ಇನ್ನೊಂದು ಅವತ್ತಿನ ದಿವಸ ಚಟ್ಟಿಯ ದಿವಸ ಮದುಮಗ ಮಾಡ್ತಾರೆ ನೋಡಿ ಭಗವಂತರಿಗೆ, ಅದನ್ನ ತೋರಿಸ್ತೀನಿ. ಇದಕ್ಕೆ ಏನಂತಾರೆ ಗೊತ್ತು, ಇದು ದೀಪೋತ್ಸವ. ಇಲ್ಲಿ ಜಾತ್ರೆಯಲ್ಲಿ ಇಲ್ಲಿ ತುಪ್ಪದ ದೀಪ ಹಚ್ತಾರೆ, ಪೂರ್ತಿ ದೀಪದಿಂದ ಪ್ರಜ್ವಲಿಸುತ್ತದೆ ಅದು. ನಾವು ಒಳಗಡೆ ಹೋಗಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಇವಾಗ ಪ್ರದಕ್ಷಿಣೆ ಹಾಕ್ತಾ ಇದ್ದೀವಿ. ಪ್ರದಕ್ಷಿಣೆ ನಾನು ನಿಮಗೆ ತೋರಿಸ್ತೀನಿ. ಅಲ್ಲಿ ದುಡ್ಡನ್ನ ಎಣಿಸ್ತಾ ಇದ್ದಾರೆ. ಅಲ್ಲಿ ಏನು ಕಾಣಿಕೆ ಬಂದಿದೆ ಅಲ್ಲ ಭಗವಂತ ದೇವರಿಗೆ ಹುಂಡಿ ಕಾಣಿಕೆ ಅಲ್ಲಿ ಎಣಿಸ್ತಾ ಇದ್ದಾರೆ, ಅದು ನಾನು ತೋರಿಸೋದಿಲ್ಲ. ಇಲ್ಲಿ ಪ್ರದಕ್ಷಿಣೆ ಹಾಕೋ ಮುಖಾಂತರ ಸುತ್ತಮುತ್ತಲಿದ್ದಂತಹ ದೃಶ್ಯ ಕೂಡ ನಿಮಗೆ ತೋರಿಸ್ತೀನಿ ನೋಡಿ. ಕೆಳಗಡೆ ಎಲ್ಲ ಅರಿಶಿಣ ಹೇಗೆ ಚಲಿತಾರೆ. ಇವಾಗೆ ಇಷ್ಟು ಕಾಣಿಸ್ತಾ ಇದೆ, ಇದು ಸಾಮಾನ್ಯ ಸಮಯ ಸ್ನೇಹಿತರೆ. ಜಾತ್ರೆಯಲ್ಲಿ ನೀವು ಕಾಲಿಟ್ರಿ ಅಂತಂದ್ರೆ ಅಲ್ಲಿ ಒಂದು ಕಾಲಿನ ಆಕಾರ ಬೀಳುತ್ತೆ, ಅಷ್ಟು ಅರಿಶಿಣ ನೆಲದ ಮೇಲೆ ಬೀಳುತ್ತೆ, ಕೊಬ್ಬರಿ ಅರಿಶಿಣ. ತುಂಬಾ ತುಂಬಾ ಜನ ಬರ್ತಾರೆ, ಮಹಾರಾಷ್ಟ್ರದಿಂದ ತುಂಬಾ ಜನ ಬರ್ತಾರೆ. ಆಮೇಲೆ ಯಾರ್ಯಾರು ಭಕ್ತರಿದ್ದಾರೆ ನೋಡ್ರಿ, ಅವರೆಲ್ಲ ಬರ್ತಾರೆ. ತುಂಬಾ ರಶ್ ಇರುತ್ತೆ ಸ್ನೇಹಿತರೆ ಜಾತ್ರೆಯಲ್ಲಿ. ಒಂದು ತಿಂಗಳು ಜಾತ್ರೆ ನಡೆಯುತ್ತೆ. ಚಟ್ಟಿಯಿಂದ ಹಿಡಿದುಕೊಂಡು ಎಳ್ಳಮಾವಾಸ್ಯೆ ಬರುತ್ತೆ ನೋಡಿ. ಎಳ್ಳಮಾವಾಸ್ಯೆ ಕೂಡ ಉತ್ತರ ಕರ್ನಾಟಕದಲ್ಲೇ ಮಾಡ್ತಾರೆ. ಎಳ್ಳಮಾವಾಸ್ಯೆವರೆಗೆ ಈ ಜಾತ್ರಾ ಉತ್ಸವ ನಡೆಯುತ್ತೆ. ಒಂದು ತಿಂಗಳು ಜಾತ್ರೆ ನಡೆಯುತ್ತೆ. ಭಗವಂತ ಮಲ್ಲಣ್ಣ ಅವರ ವಾರ ರವಿವಾರದ ಸ್ನೇಹಿತರೆ, ಸಹ ತುಂಬಾ ರಶ್ ಆಗಿರುತ್ತೆ. ಅಕಸ್ಮಾತ್ ಆಗಿ ನೀವು ಜಾತ್ರೆಯಲ್ಲಿ ಬರಬೇಕು ಅಂತ ಇದ್ದೀರಾ ಅಂತಂದ್ರೆ ರವಿವಾರ ಬರಬೇಡಿ. ರವಿವಾರ ಬಿಟ್ಟು ಮಧ್ಯವಾರ ಯಾವ ವಾರ ಸಹ ನೀವು ಬರ್ಬೋದು, ಅಷ್ಟು ರಶ್ ಇರೋದಿಲ್ಲ. ರವಿವಾರ ನಿಮಗೆ ಕಾಲಿಡೋಕೆ ಜಾಗ ಸಿಗೋದಿಲ್ಲ, ಅಷ್ಟು ರಶ್ ಇರುತ್ತೆ.
ನಾವು ದರ್ಶನ ಮಾಡಿಕೊಂಡು ಪ್ರದಕ್ಷಿಣೆ ಮಾಡಿಕೊಂಡು ಇಲ್ಲಿ ಕೌಟುಂಬಿ ಅಂತ ಇದೆ. ಈ ಕೌಟುಂಬಿ ತುಂಬೋಕೆ ಇಲ್ಲಿ ಹೋಗ್ತಾ ಇದ್ದೀವಿ. ಕೌಟುಂಬಿ ಅಂತಂದ್ರೆ ಇವಾಗ ನೀವು ಮಾತೆಗೆ ಹೇಗೆ ಉಡಿ ತುಂಬ್ತೀರಾ ನೋಡಿ, ಅದೇ ತರ ಭಗವಂತ ದೇವರ ಇವು ಕೌಟುಂಬಿಗಳು. ಇವೆಲ್ಲ ಏನ್ ಕಾಣಿಸ್ತಾ ಇದಾವೆ ನೋಡಿ, ಅವು ಕಟ್ಟಿಗೆಯಿಂದಾನೇ ಮಾಡಿರೋದು. ಅದನ್ನ ತುಂಬ್ತಾರೆ. ನೀವು ಯಾವ ಧಾನ್ಯದಿಂದ ಸಹ ಈ ಕೌಟುಂಬಿಯನ್ನ ತುಂಬಬಹುದು. ಹಿಟ್ಟು, ಅಕ್ಕಿ, ಜೋಳ ಅಥವಾ ಕಡಲೆಬೇಳೆ, ಮತ್ತೆ ಗೋಧಿ ಹಿಟ್ಟು, ಆಮೇಲೆ ಬೆಲ್ಲ, ಈ ಥರದ ದವಸ ಧಾನ್ಯದಿಂದ ಕೌಟುಂಬಿಯನ್ನ ತುಂಬ್ತಾರೆ. ಇಲ್ಲ ಅಂತೀರ ನೈವೇದ್ಯ ಮಾಡ್ಕೊಂಡು ಬಂದು ಸಹ ನೀವು ತುಂಬಬಹುದು. ಉದಾಹರಣೆಗೆ ಹೋಳಿಗೆ, ಸಜ್ಜಿ ರೊಟ್ಟಿ, ಮತ್ತೆ ಈ ಚಟ್ನಿ ತುಂಬ ಚೆನ್ನಾಗಿ ಮಾಡ್ತಾರೆ ಸ್ನೇಹಿತರೆ.
ಮೊದಲಲ್ಲಿ ಕೆಳಗಿತ್ತಲ್ಲ, ಇವಾಗ ಈ ಕಡೆ ಮಾಡ್ಯಾರ. ಕೊಟಂಬಿ ತುಂಬಕ್ಕ ತಾಟಿ
ನೋಡೋಕೆ ಎರಡು ಕಣ್ಣು ಸಾಲೋದಿಲ್ಲ, ಜಾತ್ರೆಯಲ್ಲಿ ಅಷ್ಟು ಚೆನ್ನಾಗಿ ಮಾಡ್ತಾರೆ.
ಇದೆ.
ಅದನ್ನು ನಾನು ನಿಮಗೆ ಖಂಡಿತ ತೋರಿಸ್ತೀನಿ, ಜಾತ್ರೆಯ ವಿಡಿಯೋ ಸಹ ತೋರಿಸ್ತೀನಿ. ಇದನ್ನು ನೀವು ನೋಡಿಲ್ಲ ಅಂದರೆ ಒಂದ್ಸತಿ ನೋಡ್ಕೊಳ್ಳಿ ಈ ವಿಡಿಯೋ. ಮತ್ತು ನಾನು ಫಸ್ಟು ಚಾನಲ್ ಸ್ಟಾರ್ಟ್ ಮಾಡಿದ್ದೀನಲ್ಲ, ಅದು ಮೂರನೇ ನಾಲ್ಕನೇ ವಿಡಿಯೋ ಮೈಲಾರ ಮಲ್ಲಣ್ಣ ಭಗವಂತದೇ ನಾನು ವ್ಲಾಗ್ ಮಾಡಿ ಹಾಕಿದ್ದೆ ಅವಾಗೆ ಸಹ. ಹೇಗನ್ನಿಸ್ತು ಈ ಮಂದಿರ ಖಂಡಿತ ಹೇಳಿ. ಮತ್ತು ಜಾತ್ರೆ ವಿಡಿಯೋ ಖಂಡಿತ ಬರುತ್ತೆ, ಅದಕ್ಕೆ ನೋಡೋದಕ್ಕೋಸ್ಕರ ಕಾಯ್ದಿರಿ. ಇಲ್ಲಿ ನೋಡಿ ಪಲ್ಲಕ್ಕಿ, ಭಗವಂತ ಮೈಲಾರ ಮಲ್ಲಣ್ಣ ದೇವರ ಪಲ್ಲಕ್ಕಿ ಇಲ್ಲಿರೋದು ಇದೆ, ಭಗವಂತನ ಪಲ್ಲಕ್ಕಿ. ನೆಕ್ಸ್ಟ್ ವ್ಲಾಗ್ಗೋಸ್ಕರ ಕಾಯ್ದಿರಿ. ಧನ್ಯವಾದ.
ಇದು ಪಾಲ್ಕಿ ಅದಲ್ಲಮ್ಮ.